ಪೊನ್ನಂಪೇಟೆ ತಾಲೂಕಿನ ಕಿರುಗೂರು ಗ್ರಾಮದ ಶ್ರೀ ವಿನಾಯಕ ಬಳಗದ ವತಿಯಿಂದ ಕಿರುಗೂರು ಮಹಿಳಾ ಸಮಾಜದ ಸಮುದಾಯ ಭವನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಎರಡನೇ ವರ್ಷದ ಶ್ರೀ ಗೌರಿ ಗಣೇಶ ಮೂರ್ತಿಗಳ ವಿಸರ್ಜನೋತ್ಸವ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಮಹದೇಶ್ವರ ದೇವಸ್ಥಾನದ ಅರ್ಚಕರಾದ ಸುದರ್ಶನ್ ಅವರ ನೇತೃತ್ವದಲ್ಲಿ 3 ದಿನಗಳ ಕಾಲ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದವು. ಸೋಮವಾರ ಸಂಜೆ ಕೋದೆಂಗಡ ಅಖಿಲ್ ಅವರ ಮುಂದಾಳತ್ವದಲ್ಲಿ ವಿದ್ಯುತ್ ದೀಪಾಲಂಕೃತ ಮಂಟಪದಲ್ಲಿ ಶ್ರೀ ಗೌರಿ ಗಣೇಶ ಮೂರ್ತಿಗಳನ್ನು ಕುಳ್ಳಿರಿಸಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಕೊಡಗಿನ ವಾದ್ಯಗೋಷ್ಠಿ ಹಾಗೂ ಸುಡುಮದ್ದು ಪ್ರದರ್ಶನದೊಂದಿಗೆ ಮೆರವಣಿಗೆ ನಡೆಯಿತು. ಕಿರುಗೂರು ಮುಖ್ಯ ರಸ್ತೆಯಲ್ಲಿ ಶ್ರೀ ಮಹದೇಶ್ವರ ದೇವಸ್ಥಾನದ ಪ್ರಥಮ ರಸ್ತೆಯವರೆಗೂ ಹಾಗೂ ಮತ್ತೂರು ಜಂಕ್ಷನ್ವರೆಗೂ ಸಾಗಿದ ಮೆರವಣಿಗೆ ಮತ್ತೂರು ಜಂಕ್ಷನ್ನಲ್ಲಿರುವ ಅರಳಿಕಟ್ಟೆಗೆ ಪೂಜೆ ಸಲ್ಲಿಸಿದ ಬಳಿಕ ಕಿರುಗೂರಿನ ಚಾಮುಂಡಿಕೋಟ ಕೆರೆಯಲ್ಲಿ ಉತ್ಸವ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಾಯಿತು. ಶ್ರೀ ಗೌರಿ ಗಣೇಶ ಮೂರ್ತಿಗಳ ವಿಸರ್ಜನೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತಾದಿಗಳು ದೇವರ ತೀರ್ಥಪ್ರಸಾದ ಸ್ವೀಕರಿಸಿ ಪುನೀತರಾದರು. ಈ ಸಂದರ್ಭ ಶ್ರೀ ವಿನಾಯಕ ಬಳಗದ ಉಪಾಧ್ಯಕ್ಷ Shashank, AG Bhavan, PS Suresh, PS Harish, Kakamada Adarsha, Chiriyapanda Joyappa, Keertha Pemmaiah, AP Prabhu, MA Prasad, R Bhavan, Chetan ಹಾಗೂ ಶ್ರೀ ವಿನಾಯಕ ಬಳಗದ ಸದಸ್ಯರು, ಕಿರುಗೂರು ಮಹದೇವರ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಆಲೆಮಾಡ ಸುಧೀರ್ ಮತ್ತು ಸದಸ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷೋರ್ವಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಿ.
ಹೊಳೆಯಲ್ಲಿ ತಳವು ಪೂಜೆ ಮಾಡು.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಏನು ಹೇಳಿದರೆ, ಯಾವುದೇ ಒಂದು ಸತ್ಕರ್ಮ ಮಾಡಬೇಕಿದ್ದರೆ ಪ್ರಾರಂಭದಲ್ಲಿ ದೈವತಾ ಪ್ರಾರ್ಥನೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಪೂಜೆಯ ಪ್ರಾರಂಭದಲ್ಲಿ ಫಲನ್ಯಾಸಕ ಪೂರ್ವಕವಾಗಿ ದೇವರ ಪ್ರಾರ್ಥನೆ ಮಾಡೋದು ಏನಂತ ಹೇಳಿದರೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿವಸದಂದು ಆ ಪ್ರಾರಂಭ ಕಾಲದಲ್ಲಿ ಪಂಚಗವ್ಯ ಪುಣ್ಯ ಪುರಸ್ಕಾರವನ್ನು ಮಾಡಿಕೊಂಡು, ಅದೇ ರೀತಿಯಲ್ಲಿ ಆ ಪಂಚಗವ್ಯವನ್ನು ಸೇವನೆ ಮಾಡಿದರೆ ಆತ್ಮಶುದ್ಧಿ ಆಗ್ತದಂತೆ. ಅದೇ ರೀತಿಯಲ್ಲಿ ಪಂಚಗವ್ಯವನ್ನು ಪ್ರೋಕ್ಷಣೆ ಮಾಡಿದರೆ ಸ್ಥಳ ಶುದ್ಧಿ ಆಗ್ತದೆ ಅಂತ ಹೇಳಿಕೊಳ್ಳುವಂತಹ ಶಾಸ್ತ್ರಗಳ ನಿರ್ಣಯ. ಅದೇ ರೀತಿಯಲ್ಲಿ ವಿಘ್ನ ನಿವಾರಣಕ್ಕೋಸ್ಕರವಾಗಿ ಆ ಮಹಾಗಣಪತಿ ದೇವರ ಆರಾಧನೆ ಮಾಡಿಕೊಳ್ಳುತ್ತೇವೆ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡಿದ್ದು. ಅದೇ ರೀತಿಯಲ್ಲಿ ಆ ಮಹಾಗಣಪತಿ ದೇವರ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು 3 ದಿವಸದವರೆಗೆ ಬೆಳಿಗ್ಗೆ ಮತ್ತು ಸಂಜೆಯ ಹೊತ್ತಿಗೆ 2 ಹೊತ್ತಿನ ಪೂಜೆಯನ್ನು ಮಾಡಿಕೊಂಡು, ಇವತ್ತಿನ ದಿವಸ ಮೂರನೇ ದಿವಸದಲ್ಲಿ ನಿಶಿ ಕಾಲದಲ್ಲಿ ಆ ಮಹಾಗಣಪತಿ ದೇವರ ವಿಸರ್ಜನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಆ ಮಾಡುವಂತಹ ದೇವತಾ ಆರಾಧನೆಯಲ್ಲಿ ಭಕ್ತಾದಿಗಳಿಂದ ವಿಶೇಷವಾಗಿ ಪೂಜೆಯನ್ನು ನೆರವೇರಿಸಿಕೊಂಡು, ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಈ ನಿಶಿ ಕಾಲದಲ್ಲಿ ಆ ಮಹಾಗಣಪತಿ ದೇವರ ವಿಸರ್ಜನೋತ್ಸವವನ್ನು ಮಾಡಿಕೊಂಡು ಮೆರವಣಿಗೆಯ ಮುಖಾಂತರವಾಗಿ ಗಣಪತಿಯನ್ನು ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮ ಚಾಮುಂಡಿ ಕೋಟ ಕೆರೆಯಲ್ಲಿ ವಿಸರ್ಜಿಸಲಾಗುವುದು.